ಬಂಡೆ ಒಡೆಯೋಕೆ ರೆಡಿಯಾಗಿದೆ ಟಗರು ಟೀಮ್. ಹೇಗಾದರೂ ಮಾಡಿ ತಪ್ಪಿಸ್ಕೊಳ್ಳೋಣ ಅಂತ ಬಂಡೆ ಚನ್ನಪಟ್ಟಣಕ್ಕೆ ಕಾಲಿಟ್ಟಿದೆ, ಸೇಫ್ ಆಗೋಣ ಅಂತ. ಈ ಬಂಡೆ ಒಡೆಯೋಕೆ ಹೊರಟಿರೋ ಟಗರು ಟೀಮ್ ಹೇಗಿದೆ, ಯಾಕೆ ಇವರಿಗೆ ಶಕ್ತಿ ಜಾಸ್ತಿ ಬಂದಿದೆ ಅಂದರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆ ಶಕ್ತಿಯನ್ನ ಟಗರು ಟೀಮ್ ತಗೊಳ್ತು, ಬಂಡೆ ಟೀಮ್ ಕಳ್ಕೊಳ್ತು. ಅಂದರೆ ಇಲ್ಲಿ ಸಿದ್ದರಾಮಯ್ಯನವರ ಟೀಮ್ಗೆ ಗೆಲುವು ಸಿಕ್ತು, ಇನ್ನೊಂದು ಕಡೆ d k shivakumar ಟೀಮ್ಗೆ ಸೋಲಾಯಿತು. ಲೋಕಸಭಾ ಚುನಾವಣೆಯಲ್ಲಿ ಸೋತ d k Shivakumar ಟೀಮ್ ಯಾವುದು, ಶಕ್ತಿ ಪಡ್ಕೊಂಡ ಬಂಡೆ ಟೀಮ್ ಅಂದ್ರೆ ಟಗರು ಟೀಮ್ ಯಾವುದು ಅಂತ ನೋಡೋದಾದ್ರೆ, ಇಲ್ಲಿ ಬಹಳ ಪ್ರಮುಖವಾಗಿ ಕೆ ಎನ್ ರಾಜಣ್ಣ ಹಾಸನದ ಉಸ್ತುವಾರಿಯಾಗಿದ್ರು. ಈಗ ಡಿ ಸಿ ಎಂ ಸ್ಥಾನ ಬೇಕು ಅಂದ್ರೆ ಸೃಷ್ಟಿ ಆಗಬೇಕು ಅಂತ ಬೇಡಿಕೆ ಇಡ್ತಾರೋ ಅಂತ ಕೆ ಎನ್ ರಾಜಣ್ಣ ಹಾಸನದ ಉಸ್ತುವಾರಿಯಾಗಿದ್ರು. ಹಾಸನದಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಕೊಂಡು ಬಂದ್ರು. ಹೀಗಾಗಿ ಅವರಿಗೆ ಡಿ ಸಿ ಎಂ ಸ್ಥಾನ ಕೇಳೋದಕ್ಕೆ ಅರ್ಹತೆ ಇದೆ, ಹಾಗಾಗಿ ಅವರು ಕೇಳ್ತಾ ಇದ್ದಾರೆ. ಇನ್ನು ಬಹಳ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಚಿಕ್ಕೋಡಿಯಲ್ಲಿ ತಮ್ಮ ಪುತ್ರಿಯನ್ನೇ ನಿಲ್ಲಿಸಿ ಗೆಲ್ಲಿಸ್ಕೊಂಡು ಬಂದರು. ಅವರು ಅಲ್ಲಿ ಒಂದಷ್ಟು ಗುಟ್ರು ಕೂಡ ಹಾಕಿದ್ರು, ನನ್ನ ಸಾತ್ಗೆ ನಮ್ಮ ಶಾಸಕರೇ ನಿಲ್ಲಿಲ್ಲ, ಆದರೆ ನನ್ನ ಮಗಳನ್ನು ನಾನು ಗೆಲ್ಲಿಸ್ಕೊಂಡು ಬಂದೆ ಅಂತ. ಹಾಗಾಗಿ ಇಲ್ಲಿ ಬಂಡೆ ಟೀಮ್ ಸೋಲ್ತಾ ಇದೆ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿಲಿ ಸೋತ್ ಹೋದ್ರು. ತಮ್ಮ ಮಗ ಮಗ ಮೃಣಾಲ್ ಹೆಬ್ಬಾಳ್ಕರ್ ಸೋತ್ ಹೋಗಿದ್ರಿಂದ ಅವರಿಗೆ d k shivakumar ಪರ ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಂದ್ರೆ ಈಗ ಡಿ ಸಿ ಎಂ ಸ್ಥಾನ, sole powerful D C M ಸ್ಥಾನ ಉಳಿಸ್ಕೋಬೇಕು d k shivakumar ಅಂದ್ರೆ ಕೆಲವು ಶಾಸಕರು ಮಂತ್ರಿಗಳು d k shivakumar ಪರ ನಿಂತ್ಕೋಬೇಕು. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ತಾವೇ ಸೋತಿರೋದ್ರಿಂದ ಡಿ ಕೆ ಪರ ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ತಮ್ಮ ಮಗನ್ನ ಗೆಲ್ಸ್ಕೊಳ್ಳಿಕ್ಕೆ ಆಗ್ಲಿಲ್ಲ ಬೆಳಗಾವಿಯಲ್ಲಿ. ಆದ್ರೆ ಅದೇ ಬೆಳಗಾವಿಯಲ್ಲಿ ಜಿದ್ದಾಜಿದ್ದಿ ಇದ್ದಂತಹ ಸತೀಶ್ ಜಾರಕಿಹೊಳಿ ತಮ್ಮ ಮಗಳನ್ನ ಗೆಲ್ಲಿಸ್ಕೊಂಡ್ರು ಚಿಕ್ಕೋಡಿಯಲ್ಲಿ. ಈ ರೀತಿಯಲ್ಲೇ ನೋಡೋದಾದ್ರೆ ಈಶ್ವರ್ ಖಂಡ್ರೆ ಕೂಡ ತಮ್ಮ ಮಗನನ್ನ ಗೆಲ್ಲಿಸ್ಕೊಂಡ್ರು. ಇಲ್ಲಿ ಬೀದರ್ನಲ್ಲಿ ಭಾರಿ ಪೈಪೋಟಿ ಇತ್ತು. ಈಶ್ವರ್ ಖಂಡ್ರೆ ಆ ಕಡೆ ಬಂಡೆ ಟೀಮ್ ಕೂಡ ಅಲ್ಲ, ಟಗರು ಟೀಮ್ ಕೂಡ ಅಲ್ಲ, ಅವರು ತಟಸ್ಥ. ಆದರೆ ಲಿಂಗಾಯತ ನಾಯಕರು ಉತ್ತರ karnataka ಭಾಗದಲ್ಲಿ ಲಿಂಗಾಯತ ಲಿಂಗಾಯತರಿಗೆ ಡಿ ಸಿ ಎಂ ಸ್ಥಾನ ಬೇಕು ಅಂತ ಕೇಳೋಕ್ ಹೊರಟಾಗ ಇಲ್ಲಿ ಈಶ್ವರ್ ಖಂಡ್ರೆ ಗೆಲುವು ಸಾಧಿಸಿದ್ದಾರೆ.
ಇನ್ನು ಕೊಪ್ಪಳ ನೋಡೋದಾದ್ರೆ ರಾಜಶೇಖರ್ ಹಿಟ್ನಾಳ್, ಇಲ್ಲಿ ಕುರುಬರು ಸಿದ್ದರಾಮಯ್ಯನವರ ಜೊತೆ ನಿಂತ್ಕೋತಾರೆ ಸದಾ. ಹಾಗಾಗಿ ರಾಜಶೇಖರ್ ಹಿಟ್ನಾಳ್ ಎಲ್ಲ ಸಿದ್ದರಾಮಯ್ಯನವರ ಆಪ್ತರು. ರಾಘವೇಂದ್ರ ಹಿಟ್ನಾಳ್ ಏನಿದ್ರು ಕೊಪ್ಪಳ ಶಾಸಕರು, ಅವರ ಸಹೋದರ ರಾಜಶೇಖರ್ ಹಿಟ್ನಾಳ್ ಕೊಪ್ಪಳದಲ್ಲಿ ಈ ಬಾರಿ ಗೆದ್ದಿದ್ದಾರೆ. ಇದು ಸಿದ್ದರಾಮಯ್ಯನವರಿಗೆ ಬಲ ತುಂಬಿದೆ. ಹಾಗಾಗಿ ನಾನು ಸಿ ಎಂ ಆಗಿ ಉಳ್ಕೋಬೇಕು, ಯಾಕೆಂದ್ರೆ ನನ್ನ ಆಪ್ತ ಸಂಸದರೆಲ್ಲರೂ ಗೆದ್ದಿದ್ದಾರೆ, ನಾನು ನಿಲ್ಲಿಸಿದವ್ರು ಗೆದ್ದಿದ್ದಾರೆ. ಹಾಗಾಗಿ ನನ್ನ ಶಕ್ತಿ ಹೆಚ್ಚಿದೆ ರಾಜ್ಯದಲ್ಲಿ, ನನ್ನನ್ನೇ ಸಿ ಎಂ ಆಗಿ ಮುಂದುವರಿಸಬೇಕು ಅಂತ ಸಿದ್ದರಾಮಯ್ಯ ಟಗರು ಒಳಗಿಂದ ಗುಟ್ರು ಹಾಕ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಎಂ ಬಿ ಪಾಟೀಲ್ ಸೈಲೆಂಟ್ ಆಗಿದ್ದಾರೆ. ಯಾಕಂದ್ರೆ ಅವರು ವಿಜಯಪುರ, ಬಾಗಲಕೋಟೆ ಗೆದ್ಕೊಳ್ಳೋದಿಕ್ಕಾಗಿಲ್ಲ, ಬಬಲೇಶ್ವರದಲ್ಲೇ ಲೀಡ್ ಸಿಕ್ಕಿಲ್ಲ. ಬಬಲೇಶ್ವರದಲ್ಲೇ ಲೀಡ್ ಸಿಕ್ಕಿರೋದು ಬಿ ಜೆ ಪಿಗೆ. ಹಾಗಾಗಿ ರಾಜು ಅಲ್ಗೂರು ಸೋಲಾಯಿತು, ರಮೇಶ್ ಚಿಗಜಿಣಗಿ ಗೆದ್ರು. ಇನ್ನು ಸಂಯುಕ್ತ ಪಾಟೀಲ್ ವಿಜಯಪುರದಿಂದ ಹೋದವರು ಬಾಗಲಕೋಟೆಯಲ್ಲಿ ಸೋತ್ ಹೋದ್ರು. ಅಲ್ಲಿ ಕಾಂಗ್ರೆಸ್ ಶಾಸಕರು ತಮ್ಮ ತಮ್ಮ ಕ್ಷೇತ್ರಗಳಲ್ಲೇ ಲೀಡ್ ಕೊಡೋದಿಕ್ಕಾಗಿಲ್ಲ. ಹೀಗಾಗಿ ಇಲ್ಲಿ ಕೂಡ ಎಲ್ಲೂ ಎಂ ಬಿ ಪಾಟೀಲ್ ಧ್ವನಿ ಕೇಳಿ ಬರ್ತಾ ಇಲ್ಲ, ನನ್ನನ್ನು ಡಿ ಸಿ ಎಂ ಮಾಡಿ ಅಂತ ಅವ್ರ ಧ್ವನಿ ಎತ್ತಾ ಇಲ್ಲ. ಯಾಕೆಂದರೆ ಅವರ ಉಸ್ತುವಾರಿ ಅವರ ಜಿಲ್ಲೆಯಲ್ಲಿ ಗೆಲ್ಸೋದಕ್ಕಾಗಲಿಲ್ಲ, ಸೈಲೆಂಟ್ ಆಗಿದ್ದಾರೆ. ಹಾಗೆ ಇವ್ರ ರೀತಿನೇ ನೋಡೋದಾದ್ರೆ ಸಚಿವ ಪರಮೇಶ್ವರ್ ನೋಡ್ಬೋದು. ಪರಮೇಶ್ವರ್ ತುಮಕೂರಿನಲ್ಲಿ ಮುದ್ದಹನುಮೇಗೌಡರನ್ನ ಗೆಲ್ಸ್ಕೊಳ್ಳಿಕ್ಕಾಗಲಿಲ್ಲ, ಹಾಗಾಗಿ ಪರಮೇಶ್ವರ್ ಕೂಡ ಸೈಲೆಂಟ್ ಆಗಿದ್ದಾರೆ. ನಾನು ಡಿ ಸಿ ಎಂ ಮಾಡಿ ಅಂತ ಅವ್ರೇನು ಕೇಳ್ತಾ ಇಲ್ಲ. ಆದರೆ ಯಾರ್ಯಾರೆಲ್ಲ ಗೆಲ್ಲೋದಕ್ಕೆ ಶಕ್ತಿ ತುಂಬಿದ್ರು, ಯಾರ್ಯಾರಿಗೂ ಉಸ್ತುವಾರಿ ಕೊಟ್ಟು ಯಾರ್ಯಾರು ಗೆಲ್ಲೋದಕ್ಕೆ ಸಾಧ್ಯ ಆಯಿತೋ ಅವರು ಸೌಂಡ್ ಮಾಡ್ತಾ ಇದ್ದಾರೆ. ಕೆ ಎನ್ ರಾಜಣ್ಣ ಹಾಸನದಲ್ಲಿ ಗೆದ್ದಿದ್ರಿಂದ ಸೌಂಡ್ ಮಾಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಚಿಕ್ಕೋಡಿಯಲ್ಲಿ ಗೆದ್ದಿದ್ರಿಂದ ಸೌಂಡ್ ಮಾಡ್ತಾ ಇದ್ದಾರೆ. ಆದರೆ ಇವರೆಲ್ಲರಿಗಿಂತ ಭಿನ್ನ ಅಂತ ಹೇಳಿದ್ರೆ ಜಮೀರು. ಜಮೀರ್ ಇಲ್ಲಿ ಬೆಂಗಳೂರು ಸೆಂಟ್ರಲಲ್ಲಿ ಪಿ ಸಿ ಮೋಹನ್ ಗೆದ್ದಿರೋದು. ಇಲ್ಲಿ ರೆಹಮಾನ್ ಖಾನ್ ಅವರ ಮೊಮ್ಮಗ ಮನ್ಸೂರ್ ಅಲಿ ಖಾನ್ ಅವ್ರನ್ನ ಗೆಲ್ಸ್ಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಜಮೀರೇ ಸ ಮುಸ್ಲಿಂ ಸಮುದಾಯದ ಮತಗಳು ಬಂದಿದ್ರಿಂದಾನೇ ಸಾಲಿಡ್ ಆಗಿ ಸಾಗರ್ ಖಂಡ್ರೆ ಗೆಲ್ಲೋಕ್ಕಾಗಿದ್ದು ಬೀದರಲ್ಲಿ. ಹಾಗಾಗಿ ನಮ್ಮ ಸಮುದಾಯಕ್ಕೆ ಏನು ಬೇಕು ಎಲ್ಲ ಮಾಡಿಕೊಡ್ಬೇಕು ಅಂತ ಇತ್ತೀಚೆಗೆ ವಿವಾದ ಮಾಡಿಕೊಂಡ್ರು. ಆದರೆ ಏನೇ ವಿವಾದ ಮಾಡಿಕೊಳ್ಳಿ, ಜಮೀರು ಸಿದ್ದರಾಮಯ್ಯನವ್ರ ಆಪ್ತರು, ಇವರು ಕೂಡ ಗುಟ್ರು ಹಾಕ್ತಾ ಇದ್ದಾರೆ ಟಗರು ಟೀಮಲ್ಲಿ. ನೋಡಿ, ನನಗೂ ಕೊಡಬೇಕು, ಮುಸ್ಲಿಂ ಸಮುದಾಯ ಅಂತ ಬಂದಾಗ ನನಗೆ ಡಿ ಸಿ ಎಂ ಸ್ಥಾನ ಸಿಗಬೇಕು ಅಂತ. ಇವರೆಲ್ಲರ ಪ್ಲ್ಯಾನ್ನ ಹಿಂದಿರೋದು ಒಂದೇ ಒಂದು, ಸಿ ಎಂ ಆಗೋದು d k shivakumar ಅವರಿಗೆ ಆಗಬಾರ್ದು ಅಂತ ತಪ್ಪಿಸು ಅಂತ ಕೆಲಸ ಅಷ್ಟೆ. ಈಗಾಗಲೇ d k shivakumar ಆಪ್ತ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್, ಯಾವ ಶಿವಗಂಗಾ ಬಸವರಾಜ್ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಮಾಣ ವಚನ ಸ್ವೀಕರಿಸುವಾಗ, ಅಂದರೆ ಶಾಸಕರ ಆಯ್ಕೆಯಾಗಿ ಮೊದಲ ಬಾರಿಗೆ ವಿಧಾನಸಭೆಗೆ ಕಾಲಿಟ್ಟು ಪ್ರಮಾಣ ವಚನ ಸ್ವೀಕರಿಸುವಾಗ d k shivakumar ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಆ ಶಿವಗಂಗಾ ಬಸವರಾಜ್ ಹೇಳಿದ್ದಾರೆ, d k shivakumar ಅವ್ರನ್ನ ಸಿ ಎಂ ಮಾಡಿ, ಯಾರನ್ನ ಬೇಕಾದರೂ ಡಿ ಸಿ ಎಂ ಮಾಡಿ, ಎಷ್ಟಾದರೂ ಡಿ ಸಿ ಎಂ ಮಾಡಿ ನೀವು ಅಂತ.
ಇದು ಈಗಾಗಲೇ ಡಿ ಕೆ ಆಪ್ತ ಬಳಗ ಹೀಗೆ ಹೇಳ್ತಾ ಇದೆ, ಡಿ ಕೆ ಆಪ್ತ ಶಾಸಕರು ಹೇಳ್ತಾ ಇದ್ದಾರೆ d k shivakumar ಅವ್ರನ್ನ ಸಿ ಎಂ ಮಾಡಿ ಅರ್ಹವಾಗಿ, ಯಾಕೆಂದರೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ಅವರು ಅಧಿಕಾರಕ್ಕೆ ತಂದಿರೋರು, ಅವರನ್ನು ಸಿ ಎಂ ಮಾಡಿ, ಯಾರನ್ನು ಬೇಕಾದರೂ ಡಿ ಸಿ ಎಂ ಮಾಡಿ. ನೀವೇನಾದರೂ ಸಿದ್ದರಾಮಯ್ಯನವ್ರನ್ನ ಸಿ ಎಂ ಆಗಿ ಇಟ್ಕೊಂಡು d k shivakumar ಅವ್ರ ಜೊತೆ ಬೇರೆಯವ್ರನ್ನ ಡಿ ಸಿ ಎಂ ಮಾಡ್ತೀರಾ ಅಂತಂದ್ರೆ ನಾವು ಒಪ್ಪೋದಿಲ್ಲ. ಇಲ್ಲಿ ಭಿನ್ನಾಭಿಪ್ರಾಯ ಪ್ರಾಯ ಸೃಷ್ಟಿಯಾಗುತ್ತೆ. ಈ ಭಿನ್ನಾಭಿಪ್ರಾಯಕ್ಕೆ ಹೈಕಮಾಂಡ್ ಹೇಗೆ ಮದ್ದೆರೆಯುತ್ತೆ? ಈಗಾಗಲೇ ಸಿದ್ದರಾಮಯ್ಯನವರು, ನಾನು ಆವಾಗಲೇ ಹೇಳಿದೆ, ಇದು ಟಗರು ಮಾಸ್ಟರ್ ಪ್ಲಾನ್ ಇದು. D K Shivakumar D C M ಸ್ಥಾನದಲ್ಲೇ ಉಳ್ಕೋಬೇಕು, ನಾನು ಐದು ವರ್ಷ ಸಿ ಎಂ ಆಗಬೇಕಷ್ಟೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಅವ್ರಿಗೆ, ಎಂ ಬಿ ಪಾಟೀಲ್ರಿಗೆ, ಇವರೆಲ್ಲ ಕೂಡ ಸಿದ್ದರಾಮಯ್ಯನವರ ಆಪ್ತರು, ಕೆ ಎನ್ ರಾಜಣ್ಣ ಇವರು ಆರಂಭದಲ್ಲೇ ಯಾರು ಸಿ ಎಂ ಆಗಬೇಕು ಅಂತ ಬಂದಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ಮೂವತ್ತೈದು ಸ್ಥಾನ, ನೂರ ಮೂವತ್ತಾರು ಸ್ಥಾನ ಗೆದ್ಕೊಂಡಾಗ ಕೆ ಎನ್ ರಾಜಣ್ಣ ಮೊದಲಿಗೆ ಧ್ವನಿ ಎತ್ತಿದ್ದು ಸಿದ್ದರಾಮಯ್ಯ ಅವರೇ ಸಿ ಎಂ ಆಗಬೇಕು ಅಂತ. ಮುಲಾಜಿಲ್ದೆ ಹೈಕಮಾಂಡ್ ಅವ್ರು ಬಾಯಿ ಮುಚ್ಚಿಸ್ತು, ನಾವು ಮಾಡ್ತೀವಿ ಸಿ ಎಮ್, ನೀವು ಸುಮ್ಮನಿರಿ ಅಂತ. ಆದರೆ ಮೊದ ಮೊದಲಿಗೆ ಧ್ವನಿ ಎತ್ತಿದವರು ಇವರು. ಇವಾಗ ಸಿದ್ದರಾಮಯ್ಯ ಬಣನೇ ಸ್ಟ್ರಾಂಗ್ ಆಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಗೆದ್ದವರು ಸಿದ್ದರಾಮಯ್ಯ ಬಣದವರು ಹೆಚ್ಚಿದ್ದಾರೆ. ಹಾಗಾಗಿ d k shivakumar ಬಣ ವೀಕ್ ಆಗಿದೆ. ನಾವಿಲ್ಲೇ ನೋಡ್ತಾ ಇದ್ವಿ, ಬೆಂಗಳೂರು ಗ್ರಾಮಾಂತರ ಸುರೇಶ್ ಅವ್ರು ಸೋತಿದ್ದು. ಇನ್ನು ಈ ಹಳೆ ಮೈಸೂರು ಭಾಗದಲ್ಲಿ ನಾನು ವೋಟ್ಸನ್ನು ತಗೊಂಡು ಬಂದೆ, ನಾನು ಮಂಡ್ಯದಲ್ಲಿ ಏಳು ಕ್ಷೇತ್ರ ಗೆಲ್ಲೋಕೆ ಕಾರಣ ಆಗಿದ್ದು ಒಕ್ಕಲಿಗ ಮತಗಳು ನನ್ನ ಕಡೆಯಿಂದ ಬಂತು, ಹಾಗಾಗಿ ನನ್ನ ಸಿ ಎಂ ಮಾಡಬೇಕು ಅಂತ ಪಟ್ಟು ಹಿಡಿದ d k shivakumar ಅವರು ಅದೇ ಹಳೆ ಮೈಸೂರು ಭಾಗದಲ್ಲಿ ಚಾಮರಾಜನಗರ ಸಿದ್ದರಾಮಯ್ಯನವರ ತವರು ವರ ಅವರು ವರುಣ ಇರುವಂಥದ್ದು ಅವ್ರು ಗೆಲ್ಸಿದ್ರು ಅನ್ಬೋದು. ಮೈಸೂರಲ್ಲಿ ಗೆಲ್ಲೋಕ್ಕಾಗಲಿಲ್ಲ, ಚಿಕ್ಕಬಳ್ಳಾಪುರದಲ್ಲಿ ಗೆಲ್ಲೋಕ್ಕಾಗಲಿಲ್ಲ, ತುಮಕೂರಲ್ಲಿ ಗೆಲ್ಲೋಕ್ಕಾಗಲಿಲ್ಲ. ಬೆಂಗಳೂರು ನಾಲ್ಕೂ ಗ್ರಾಮಾಂತರ ಸೇರ್ಕೊಂಡು ಸೆಂಟ್ರಲ್ಲು, ನಾರ್ತು, ಆಮೇಲೆ ಬೆಂಗಳೂರು ಸೌತು ಯಾವುದನ್ನು ಗೆಲ್ಲೋಕ್ಕಾಗಲಿಲ್ಲ. ಹಾಗಾದರೆ d k shivakumar ಅವ್ರ ಶಕ್ತಿ ಏನು? ಹಾಸನ ಉಸ್ತುವಾರಿ ಕೆ ಎನ್ ರಾಜಣ್ಣ ಆಗಲೇ ಅವರು ಅದನ್ನು ಕ್ರೆಡಿಟ್ ತಗೋತಾ ಇದ್ದಾರೆ, ನಾನು ಹಾಸನ ಗೆಲ್ಸಿದ್ದು, ನನಗೆ ತುಮಕೂರಿಗಿಂತ ಹಾಸನ ಕಡೆ ಗಮನ ಜಾಸ್ತಿ ಇತ್ತು ಅಂತ ಅವರು ಹಾಸನ ಗೆದ್ದಾಗಲೇ ಹೇಳಿದ್ರು. ತುಮಕೂರು ನಿಮ್ಮ ತವರು ಜಿಲ್ಲೆ, ನೀವೇ ಯಾಕೆ ಅದನ್ನು ಗೆಲ್ಸ್ಕೊಳ್ಳಿಲ್ಲ ಅಂತ ಮಾಧ್ಯಮದವ್ರು ಪ್ರಶ್ನೆ ಕೇಳಿದಾಗ ನನ್ನ ಗಮನ ಹಾಸನ ಕಡೆ ಇತ್ತು, ನನಗೆ ಅದನ್ನು ಉಸ್ತುವಾರಿ ಕೊಟ್ಟಿದ್ರು ಅಂತ ಅವ್ರು ಹೇಳಿದ್ರು. ಹೀಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಶಕ್ತಿ ಜಾಸ್ತಿ ಆಗಿದೆ, ಟಗರು ಪವರ್ ಜಾಸ್ತಿ ಆಗಿದೆ. ಈ ಕಡೆ ಡಿ ಕೆ ಬಂಡೆ ಯಾವುದೇ ರೀತಿ ಶಕ್ತಿ ಇಲ್ಲದೆ ಬಂಡೆನ ಒಡೆಯೋದಕ್ಕೆ ಟಗರು ಗುಮ್ತಾ ಇದೆ. ಹಾಗಾದರೆ ಬಂಡೆ ಕತೆ ಏನು? ಅದಕ್ಕೆ ಚನ್ನಪಟ್ಟಣ ಬಂದು ಇಲ್ಲಿ ಗೆದ್ದುಕೊಂಡು ಕನಕಪುರಕ್ಕೆ ತನ್ನ ತಮ್ಮನನ್ನು ಕಳಿಸಿ ಇಲ್ಲಿ ನನ್ನ ಶಕ್ತಿ ಸಾಬೀತುಪಡಿಸ್ಬೇಕು, ಇಲ್ಲ ಅಂತ ಹೇಳಿದರೆ ಚನ್ನಪಟ್ಟಣದಲ್ಲಿ ಟೆಸ್ಟ್ ಮಾಡಿ ಗೆಲ್ಬೋದು ಅಂತ ಹೇಳಿದರೆ d k suresh ನಿಲ್ಲಿಸಿ ಅಲ್ಲಿ ಗೆದ್ಕೊಂಬಂದು ತಮ್ಮನನ್ನು ವಿಧಾನಸಭೆ ಒಳಗೆ ಕರ್ಕೊಂಬಂದು ನಾವು ಸ್ಟ್ರಾಂಗ್ ಆಗೋಣ ಅಂತ d k shivakumar ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಗೆದ್ದಿದ್ದಾದರೆ ಮಾತ್ರ ಡಿ ಕೆ ಪವರ್ ಸ್ವಲ್ಪ ಉಳ್ಕೊಳ್ಳುತ್ತೆ, ಇಲ್ಲ ಅಂತ ಹೇಳಿದರೆ D K Shivakumar C M ಸ್ಥಾನವನ್ನು ಕೇಳೋ ಹಾಗೆ ಇಲ್ಲ, ಆ ಪರಿಸ್ಥಿತಿ ಇದೆ. ಒತ್ತಡವನ್ನು ಹಾಗೆ ಶಿವ್ ಸಿದ್ದರಾಮಯ್ಯ ಅಂಡ್ ಟೀಮ್ ಕ್ರಿಯೇಟ್ ಮಾಡ್ತಾ ಇದೆ. ಎಲ್ಲ ತಮ್ಮ ಆಪ್ತ ಬಳಗ K N Rajanna, Satish Jarkiholi, Zameer, M B Patil ಇವ್ರ ಕಡೆಯಿಂದ ಡಿ ಸಿ ಎಂ ಸ್ಥಾನ ಬೇಕು, ಡಿ ಸಿ ಎಂ ಸ್ಥಾನ ಬೇಕು ಅಂತ ಕೂಗೆಬ್ಬಿಸ್ತಾ ಇದ್ದಾರೆ. ಈ ಕೂಗೆ ಹೇಳ್ತಾ ಇರೋದ್ರಿಂದ d k shivakumar ಸದ್ಯಕ್ಕೆ ಡಿ ಸಿ ಎಂ ಸ್ಥಾನ ಉಳ್ಕೊಂಡ್ರೆ ಸಾಕು, ನಾನು ಸಿ ಎಂ ಆಗೋದು ಬೇಡ ಅಂತ ಅನ್ಕೊಂಡ್ರೆ ಸಿದ್ದರಾಮಯ್ಯನವರ ಸಿ ಎಂ ಸ್ಥಾನ ಐದು ವರ್ಷ ಸೇಫ್. ಸದ್ಯಕ್ಕೆ ನಡೀತಾ ಇರೋದು ಇದು. ಆದರೆ ಡಿ ಕೆ ಕೂಡ ಮಾಸ್ಟರ್ ಮೈಂಡು, ಯಾವಾಗ ಎಲ್ಲಿ ಡಿ ಕೆನೂ ಚಾಣಕ್ಯ, ಎಲ್ಲಿ ಯಾವ ರೀತಿ ದಾಳ ಉರುಳಿಸ್ತಾರೋ ಗೊತ್ತಿಲ್ಲ. ಹಾಗಾಗಿ ಸದ್ಯಕ್ಕೆ ರಾಜ್ಯ ರಾಜಕೀಯದಲ್ಲಿ ಲೋಕಸಭಾ ಚುನಾವಣೆ ನಂತರ ಒಂದಷ್ಟು ಅಲುಗಾಟ ಶುರುವಾಗಿದೆ ಅನ್ನೋದಂತೂ ಸತ್ಯ.